ನಮಸ್ಕಾರ, GK Aithal ಚಾನಲ್ಗೆ ಸ್ವಾಗತ. ಇವತ್ತು ಹಯಗ್ರೀವ ಅಥವಾ ಮಡ್ಡಿ ಅನ್ನುವ ಸಿಹಿ ಪದಾರ್ಥವನ್ನು ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನು ನಾನೀಗ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಮೊದಲಿಗೆ 3/4 ಕಪ್ನಷ್ಟು ಕಡಲೆಬೇಳೆ, 3/4 ಕಪ್ನಷ್ಟು ಸಕ್ಕರೆ, ಒಂದು 1/4 ಕಪ್ಪಿನಷ್ಟು ತೆಂಗಿನ ತುರಿ, ಒಂದು 1/4 ಕಪ್ಪಿನಷ್ಟು ತುಪ್ಪ, ಮತ್ತು ಒಂದು 5 ಏಲಕ್ಕಿ, ಒಂದು 2 ಸ್ಪೂನಷ್ಟು ಗೋಡಂಬಿ ಮತ್ತು 2 ಸ್ಪೂನಷ್ಟು ದ್ರಾಕ್ಷಿನ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈಗ ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಒಂದು ಸಣ್ಣ ಪಾತ್ರೆಯನ್ನು ತಗೊಂಡು ನಾವು ಅದಕ್ಕೆ ಕಡಲೆಬೇಳೆನ ಹಾಕಿ ಒಂದು ದೊಡ್ಡ ಲೋಟದ ಮುಕ್ಕಾಲಿನಷ್ಟು ನೀರನ್ನು ನಾನು ಹಾಕ್ಕೊಂಡು ಅದನ್ನು ಚೆನ್ನಾಗಿ 2-3 ಸತಿ ತೊಳೆದು ಮೀಡಿಯಮ್ ಉರಿಲಿ ಸ್ಟೌವ್ನಲ್ಲಿ ಇಡ್ತಾ ಇದ್ದೇನೆ. ಈಗ ನೋಡಿ, ಮೀಡಿಯಮ್ ಉರಿಲಿ ಕಡಲೆಬೇಳೆ ಬೇಯ್ತಾ ಇದೆ. ಒಂದು 20-25 ನಿಮಿಷ ಇದು ಬೇಯಬೇಕು. ಈಗ ನೋಡಿ, 25 ನಿಮಿಷ ಆಗಿದೆ. ಈಗ ನೋಡಿ, ಕಡಲೆಬೇಳೆ ಚೆನ್ನಾಗಿ ಬೆಂದಿದ್ದನ್ನು ನಾವು ನೀರನ್ನು ಬಸಿದು ಅದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ನೋಡಿ, ಒಂದು ಸಣ್ಣ ಉರಿಲಿ ನಾನು ತುಪ್ಪನ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಅದನ್ನು ಬೇರೆಯಾಗಿ ಹುರಿದಿಟ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ಬರ್ತದೆ ಇದು ಮಡ್ಡಿ. ನೀವು ಮನೇಲಿ ಮಾಡಿ ನಮಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದು ನಾನು ಉರಿನ ಆಫ್ ಮಾಡಿ ಈಗ ನಾನು ಇದನ್ನು ಪಕ್ಕಕ್ಕೆ ತೆಗೆದಿಟ್ಕೊಳ್ತಾ ಇದ್ದೇನೆ. ನೋಡಿ, ಈಗ ನೀರನ್ನೆಲ್ಲ ಬಸಿದು ನಾನು ಕಡಲೆಬೇಳೆನ ಈ ರೀತಿ ತೆಗೆದಿಟ್ಕೊಂಡಿದ್ದೇನೆ. ಇದನ್ನು ನಾವು ಒಂದು ಕಲ್ಲಲ್ಲಾದರೂ ಅಥವಾ ಬೇರೆ ಯಾವುದೇ ಗಟ್ಟಿ ಪದಾರ್ಥದ ನಾವು ಅದನ್ನು ಚೆನ್ನಾಗಿ ನೈಸ್ ಮಾಡ್ಕೊಳ್ಳೋಣ. ತುಂಬ ನೈಸ್ ಆಗೋದೇನು ಬೇಡ. ನೋಡಿ, ಈಗ ಈ ರೀತಿ ರೆಡಿ ಆಯಿತು. ಇದಕ್ಕೆ ನಾನೀಗ ಸಕ್ಕರೆನ ಬೆರೆಸ್ಕೊತಾ ಇದ್ದೇನೆ. ಇದಕ್ಕೆ ಸಣ್ಣ ಉರಿಲಿ ನಾವು ಇದನ್ನು ಮಾಡುವ ವಿಧಾನ. ನೋಡಿ, ಸಕ್ಕರೆ ತೆಂಗಿನ ತುರಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾವು ಬೆರೆಸ್ಕೋತಾ ಇದ್ದೀನಿ. ನೋಡಿ, ಅದಕ್ಕೆ ಏಲಕ್ಕಿ ಪುಡಿನ ಕೂಡ ಹಾಕ್ಕೊಂಡಿದ್ದೇನೆ. ಇದನ್ನು ನಿಧಾನ ಉರಿಲಿ ನಾವು ಇದನ್ನು ಸಕ್ಕರೆ ಎಲ್ಲ ಅದ್ರ ಜೊತೆ ಎಲ್ಲ ಕಡಲೆಬೇಳೆ ಜೊತೆ ಎಲ್ಲನೂ ಒಳ್ಳೆ ಮಿಕ್ಸ್ ಆಗ್ತದೆ. ಒಂದು ಇದನ್ನು ಕ್ರಿಯೆ ಒಂದು 5 ನಿಮಿಷ ಆಗ್ತದೆ. ನೋಡಿ ನೋಡಿ, ಇದನ್ನು ನಾವೀಗ ಎಲ್ಲ ಚೆನ್ನಾಗಿ ಬೆರ್ತಿದೆ. ಇದು ನಾವೀಗ ಸ್ಟೌವ್ನ ಆಫ್ ಮಾಡೋಣ. ನೋಡಿ, ಈಗ ಮಡ್ಡಿ ರೆಡಿ ಆಯಿತು. ಇದಕ್ಕೆ ನಾನು ಹುರಿದಿಟ್ಟಂಥ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಒಳ್ಳೆಯದಾಗಿ ಬಂದಿದೆ ಇದು. ಇದು ನಾನು ಸಣ್ಣ ಬೌಲ್ಗೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ಇರಬೇಕು. ಈಗ ಮಡ್ಡಿ ರೆಡಿ ಆಯಿತು. ಇದಕ್ಕೆ ನಾನು ಕೊನೆಯದಾಗಿ ಒಂದು ಸ್ಪೂನಷ್ಟು ತುಪ್ಪನ ಬೆರೆಸ್ಕೋತಾ ಇದ್ದೇನೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.